ನಮಸ್ಕಾರ ರೈತ ಬಾಂಧವರೇ, ನಾನು ಇವತ್ತಿನ ದಿವಸ ಚಡಚಣ ತಾಲೂಕಿನ ದೇವರನಿಂಬರ್ಗಿ ಗ್ರಾಮದ ಹತ್ತಿರ ಜಿಗಜಣಗಿ ಅಂತ ಒಂದು ಊರೈತಿ. ಜಿಗಜಣಗಿ ಮತ್ತು ದೇವ್ರನಿಂಬರ್ಗಿ ಸೆಂಟ್ರಲ್ಲಿ ಪ್ಲಾಟ್ ಐತಿ. ಈ ಪ್ಲಾಟಿಗೆ ಬಂದಿದ್ದೀವಿ. ಈ ಪ್ಲಾಟು ಇವತ್ತಿಂದ ಮೂರು ವರ್ಷ ಆಯ್ತು ನಮ್ಮ ಬಳಕೆ ಮಾಡಾಕತ್ತಾರ ಔಷಧನು. ಇದನ್ನು ಆ ರೈತರಿಂದ ಬಾಯಿಂದನೇ ಕೇಳೋಣ ಬನ್ನಿ ಸರ್. ನೋಡಿ ಸರ್, ಎಷ್ಟು ಚೆನ್ನಾಗಿ ಆಗೈತಿ.
ನಮಸ್ಕಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಿಮ್ಮದು ಒಂದು ಜರ ಪರಿಚಯ ಕೊಡಿ ಸರ.
ಹಾಂ ನೋಡಿ ಸರ, ನಮ್ಮದು ಜಿಗಜೇವಣಿ ಗ್ರಾಮ ಅಂತ. ನಾವು ರೈತರ, ನಮ್ಮ ಹೆಸರು ಅನ್ಬೇಕಾದ್ರೆ ಅಂಶಿತ್ ಪರ್ಗೊಂಡ್ ಕರ್ಕೊಂಡು ಅಂತ ಸರ್.
ಹ್ಞೂ
ನಾವು ಅಟೋಮ್ ಕಂಪ್ನಿಯ ಪ್ರಾಡಕ್ಟ್ಗಳೇನ
ಸರ್, ನಾವು ಇವತ್ತಿನ ನಿಮ್ಮ ತೋಟಕ್ಕೆ ಬಂದಿದ್ದ ಕಾರಣ ನಿಮ್ಗೆ ಇವತ್ತಿಗೆ ಮೂರು ವರ್ಷ ಆಯಿತು ನಮ್ಮದು ಪ್ರಾಡಕ್ಟ್ಗಳನ್ನು ನಿಮ್ಗೆ ಬಳಸಕ್ಕೆ ಕೊಡ್ತೀವಿ.
ಹೌದು ಸರ್. ಹೌದು ಸರ್.
ನಮ್ಮ ಪ್ರಾಡಕ್ಟ್ ಬಳಸಿದ ಬಳಸಿದ ಅನುಭವ ನಿಮ್ಗೆ ಐತಿ.
ಹಾಂ ಐತ್ರಿ ಸರ್.
ಆ ಅನುಭವ ಒಂದು ಸ್ವಲ್ಪ ಜನರಿಗೆ ಹೇಳ್ತೀರೇನು ಸರ್?
ಹಾಂ ಹೇಳ್ತೀನಲ್ಲ ಸರ್.
ಹಾಂ ಹೇಳಿ ಸರ್.
ನೋಡಿ ಸರ್, ಈ ಮೊದಲನೇದಾಗಿ ಚಾಟ್ನಿ ತೊಗೊಂಡ ನಂತರ ಸರ್, ಕಡ್ಡಿ ಚಾಟ್ನಿ ಆದ ಕೂಡಲೇ ನಾವು ಫಸ್ಟ್ ಟೈಮ್ ನೀವು ಬಂದ್ರಿ, ಬಂದ ಕೂಡಲೇ ಏನದ ಪ್ರೋಸ ಮತ್ತು ಸೊಲೋಟನ ಎರಡು ಕೊಟ್ರಿ ಸರ್.
ಹ್ಞೂ
ಡ್ರಿಪ್ ಒಳಗೆ ಬಿಡ್ರಿ, ಪಡ ಚಲೋತ್ನ ಹೊಡಿತದ, ಒಂದೇ ಲೆವೆಲ್ ಬರ್ತದೆ ಕಡ್ಡಿ ಅಂತೇಳಿ ನೀವು ನಮ್ಗೆ ಕೊಟ್ಟಿರಿ ಸರ್.
ಓಕೆ, ಸೊ ಪ್ರಾಸೆಸ್ ಹಾಂ ಹೇಳಿ ಕೊಟ್ಟಿದ್ದೆವು.
ಹಾಂ ಸರ್.
ಹ್ಞೂ ಸರ್.
ಅದಕ್ಕೆ ನಾ ಏನು ಮಾಡೀನಿ ಸರ್, ಅದು ಸೊಲೋಟನ ಮತ್ತು ಪ್ರೋಶ ಏನದ ಎರಡೂ ಡ್ರಿಪ್ ಒಳಗೆ ನಾ ಬಿಟ್ಟಿನಿ ಸರ್.
ಹ್ಞೂ ಸರ್.
ಅದಕ್ಕೆ ಒಂದು ಎಕರೆಗೆ ಎರಡು ಎರಡು ಲೀಟ್ರ್ ಅಂತೆ ನಾವು ಎರಡು ಎಕರೆಗೆ ನಾಲ್ಕು ಲೀಟ್ರ್ ಬಿಟ್ಟಿವಿ ರೀ.
ಹ್ಞೂ ಸರ್.
ಬಿಟ್ಟ ಕೂಡಲೇ ಏನು ಮಾಡಿವಿ ಸರ್, ನಾವು ಈಗ ಅದು ಕಡ್ಡಿ ಒರೇ ಒಂದು ಇಪ್ಪತ್ತು ದಿವ್ಸನಾಗೆ ಒಂದು ಸ್ಟೆಪ್ ಕಂಪ್ಲೀಟ್ ಆಗ್ಯದ ಸರ್.
ಒಂದು ಸ್ಟೆಪ್ಪ ಇಪ್ಪತ್ತು ದಿವ್ಸಕ್ಕೆ ಕರೆಕ್ಟ್.
ಹಾಂ, ಇಪ್ಪತ್ತು ದಿವ್ಸನಾಗೆ ನಮ್ದು ಒಂದು ಸ್ಟೆಪ್. ಯಾಕಂದ್ರೆ ಒಬ್ಬೊಬ್ರು ಪಡ್ಕೊಂಡು ನಾವು ನೋಡಿದ ಕೂಡಲೇ ಒಂದು ತಿಂಗಳಗಟ್ಟಲೆ ಆದರೂ ಪಡ ಹೊಡೆಯಲ್ಲ ಸರ್.
ಹೌದು ಸರ್.
ಆದರೂ ಈ ಐಟಮ್ ಕಂಪ್ನಿ ಏನು ಪ್ರಾಡಕ್ಟ್ ಅದಲ್ಲ ಸರ್, ಭಾಳ ಬೆಸ್ಟ್ ರಿಸಲ್ಟ್ ಸರ್.
ಹ್ಞೂ ಸರ್. ಹಾಂ
ನೂರಕ್ಕೆ ನೂರು ರಿಸಲ್ಟ್ ಅದ ರೀ. ಫಸ್ಟ್ ನಾವು ಇದು ಡ್ರಿಪ್ ಒಳಗೆ ಬಿಟ್ಟ ಕೂಡಲೇ ಇಪ್ಪತ್ತು ದಿವ್ಸನಾಗೆ ನಮ್ಮ ಒಂದು ಶೆಂಡ ಸ್ಟಾಪ್ ಮಾಡಿದ್ರು ಸರ್. ಒಂದು ಸ್ಟೆಪ್ ಮುಗ್ದದ್ರಿ.
ಹಾಂ, ಒಂದು ಸ್ಟೆಪ್ ಇಪ್ಪತ್ತು ದಿವ್ಸಕ್ಕೆ ಮುಗೀತು ಸರ್.
ಹಾಂ ಹಾಂ ಇಪ್ಪತ್ತು ದಿವ್ಸಕ್ಕೆ ಮುಗ್ದರಿ. ನಾವು ಈ ಚಾಟ್ನಿ ಹೊಡೆದೆ ಇಲ್ಲಿ ತನಕ ಎರಡನೇ ಎರಡು ತಿಂಗಳಾಯ್ತು ಸರ್ ಒಟ್ಟೆ.
ಎರಡು ತಿಂಗಳ ಇವತ್ತಿಗೆ ಜುಲೈ ಹದಿನೈದನೇ ತಾರೀಕಿಗೆ ಎರಡು ತಿಂಗಳಾಗ್ತದೆ.
ಹಾಂ, ಈ ಜುಲೈ ತಿಂಗಳಿಗೆ ಎರಡು ತಿಂಗಳಾಯ್ತು, ಹದಿನೈದು ತಾರೀಕಿಗೆ ರೀ. ಹಾಂ ರೀ, ಎರಡು ತಿಂಗಳಾಯ್ತು ರೀ.
ನಿಮ್ಮ ಸ್ಟಾಪ್ ಅಟ್ಟು ಬಿದ್ದವ್ರಿ ಎರಡು
ಇಪ್ಪತ್ತು ದಿವ್ಸನಾಗೆ ಫಸ್ಟ್ನೇದು ಒಂದು ಸ್ಟೆಪ್ ಮುಗ್ದರಿ. ಎರಡನೇ ದಿನದ ಹೆಚ್ಚು ಕಮ್ಮಿ ನಮ್ಮದು ಒಂದು ನಲ್ವತ್ತೈದು ದಿವ್ಸನಾಗೆ ಎರಡನೇ ಸ್ಟೆಪ್ ಕಂಪ್ಲೀಟ್ ಆಗ್ಯದ ಸರ್.
ಎರಡನೇ ಸ್ಟೆಪ್ನು ಕಂಪ್ಲೀಟ್ ಆಗ್ಯದ.
ಹಾಂ, ಎರಡನೇ ಸ್ಟೆಪ್ನು ಕಂಪ್ಲೀಟ್ ಆಗ್ಯದ ರೀ.
ಓಕೆ ಬರ್ರಿ ಸರ್, ನಿಮ್ಮದು ಜಮೀನು ಎಂಥ ಐತೆ ನೋಡ್ರಿ ಇದು ಇಂಥ ಜಮೀನು?
ಹಾಂ ರೀ ಸರ್. ಜಮೀನು ನೋಡಿ ಸರ್, ನಮ್ಮ ನಿಕ್ಕು ಏನೂ ಇಲ್ಲಿ ಹುರ್ಲಿ ಬೆಳಿಲಾರಂಥ ಪರಿಸ್ಥಿತಿ ಒಳಗೆ ಐತೆ ಸರ್. ನಮ್ಮ ನಿಕ್ಕು ಕಲ್ಲು ಜಮೀನು ಅದ್ರಿ.
ಹ್ಞೂ ಸರ್.
ಎಲ್ಲ ಪ್ರತಿಯೊಬ್ಬ ರೈತರು ನೋಡ್ತಾರೆ ಸರ್, ಬರ್ತಾರೆ ನೋಡ್ತಾರೆ, ಇಂಥ ಕಲ್ಲು ಒಳಗೆ ನೀವು ಯಾವ ಥರ ದ್ರಾಕ್ಷಿ ಬೆಳೆದ್ರಿ ಅಂತೇಳಿ ಅವರು ನೋಡ್ತಾರೆ ಸರ್. ಎತ್ಕೊಂಡು ನೋಡಿ ಕೇಳಿ ಮಾಡಿ ಹೋಗ್ತಾರೆ.
ಹೌದು ಹೌದು ಹೌದು.
ಆದರೂ ಸರ್ ಸಿಕ್ಕಾಪಟ್ಟೆ ಕಲ್ಲದ, ಮಣ್ಣಿನ ಅಂಶ ಕಮ್ಮಿ ಅದ್ರಿ.
ಹ್ಞೂ ಸರ್.
ಆದರೂ ಒಂದೇ ಲೆವೆಲ್ ಕಡ್ಡಿ ತಯಾರಾಗ್ಯಾವ್ರಿ.
ಹಾಂ, ಕಡ್ಡಿ ನೋಡಿರಿ ಸರ, ಹ್ಯಾಂಗೆ ಒಂದೇ ಒಂದು
ಮತ್ತು ಇಲ್ಲ ಕಡ್ಡಿ ನೋಡ್ರಿ ಸರ್, ಅಗದಿ ಫಸ್ಟ್ ಕ್ಲಾಸ್ ಬಂದವ್ರಿ. ಮತ್ತು ಅವು ಸೈಜ್ ಏಟ್ ಆಗ್ಬೇಕು, ಎಷ್ಟು ಉದ್ದ ಆಗ್ಬೇಕು, ಎಲ್ಲನೂ ಕಡ್ಡಿ ಒಂದು ಲೆವೆಲ್ ಅದಾವ ಸರ್.
ಹಾಂ ಹ್ಞೂ
ಈ ಸದ್ದ ಅಗದಿ ಕ್ಲಿಯರಿಟಿ ಅದಾವ್ರಿ ಎಲ್ಲ.
ಹಾಂ.
ಯಾವುದೇ ಏನೂ ತೊಂದರೆ ಇಲ್ರಿ. ಮತ್ತು ಇಲ್ಲಿ ತನಕ ನಾವು ಈಗ ಅಂಗಡಿ ಒಳಗಿಂದ ಯಾವುದೂ ಗೊಬ್ಬರ ಒಂದು ಚೂರು ಬಿಟ್ಟಿಲ್ಲ ಸರ್, ಹೊಟ್ಟೆ ಒಂದು ಕಾಳು ಕೂಡ ಬಿಟ್ಟಿಲ್ರಿ.
ಹೌದು ಸರ್. ಹೊರಗಿನ ಕೆಮಿಕಲ್ ಏನೂ ತಂದಿಲ್ಲ.
ಹಾಂ, ಏ ಏನೇನು ಇಲ್ರಿ ಹೊಟ್ಟೆ, ರೂಟ್ ಇಲ್ರಿ, ಫಾಸ್ಫರಿಕ್ ಇಲ್ಲ, ಯೂರಿಯಾ ಇಲ್ಲ, ಏನೇನು ಇಲ್ರಿ ಹೊಟ್ಟೆ.
ಹ್ಞೂ. ಹಾಂ ಹಾಂ.
ನೀವೇನು ಕೊಟ್ರಲ್ಲ ಪ್ರಾಸ ಮತ್ತು ಸೊಲಟನ ಅವು ಅಷ್ಟು ಬಿಟ್ಟೇನ್ರಿ.
ಸೋಲೋಟು. ಹಾಂ.
ನಂತರ ಏನದ ಒಂದು ಸ್ಟೆಪ್ ಆದ ಕೂಡಲೇ ಗರ್ಭಿನ ಕೈ ಕೊಟ್ರಿ ನೀವು.
ಹಾಂ ರೀ. ಹಾಂ, ಲೋಡರ.
ಲೋಡ್ರ ಸರ, ಲೋಡ್ರ ಏನದ ಒಂದು ಈ ಸದ್ದ ಸ್ಪ್ರೇ ಮಾಡೀನಿ ಸರ್ ನಾ ಈಗ.
ಹಾಂ. ಒಂದು ಸ್ಪ್ರೇ ಆಗೈತೆ ರೀ.
ಹಾಂ, ಐದುನೂರು ಲೀಟ್ರಿಗೆ ಒಂದು ಲೀಟ್ರ್ ಅಂತ ಹಾಕಿ ನಾವು ಎರಡರಲ್ಲೇ ಎರಡು ಪ್ರಮಾಣಲ್ಲೇ ಸ್ಪ್ರೇ ಮಾಡಿದೇವ್ರಿ.
ಹ್ಞೂ ಹ್ಞೂ.
ಈಗ ಸ್ಪ್ರೇ ಮಾಡಿದ ಕೂಡಲೇ ಈ ಥರ ಈ ಈ ರೀತಿಲೇ ಅದಾಗ್ಯದ ಸರ್ ಈಗ.
ಹ್ಞೂ ಸರ್.
ನಂತರ ಏನದ ಮತ್ತೆ ಈಗ ಮತ್ತೊಂದು ಸ್ಪ್ರೇ ಮಾಡ್ಬೇಕ್ರಿ ಸರ್ ಮತ್ತೀಗ ಗರ್ಭಿನ ಕೈ.
ಓಕೆ ಓಕೆ ಸರ್. ಮತ್ತು ಗರ್ಭಿಣಿಕೆ.
ಆದರೂ ಒಳ್ಳೆ ರಿಸಲ್ಟ್ ಅದ ಸರ್.
ನೀವು ಎಷ್ಟು ವರ್ಷದಿಂದ ಬಳಕೆ ಮಾಡ್ತೀರಿ ಸರ್ ಇದು?
ಇದು ನೋಡಿ ಸರ್, ನಾ ಈ ಸಲ ಇದು ರನ್ನಿಂಗ್ ಇದ್ದು ಈಗ ಮೂರನೇ ವರ್ಷ ಸರ್ ಸದ್ಯೀಗ. ಈ ಮೂ ಹಾಂ ಮೂರು ವರ್ಷ ರೀ.
ಮೂರನೇ ವರ್ಷ. ಮೂರು ವರ್ಷನಾಗ ಹಿಂದಿನ ವರ್ಷ ನಿಮ್ಗೆ ಏನು ವ್ಯತ್ಯಾಸ ಕಂಡು ಬಂದೈತೆ ಸರ್ ನಿಮ್ಗೆ?
ಇಲ್ಲ, ಹಿಂದಿನಕ್ಕಿಂತಲೂ ಈ ಸಲ ರಿಸಲ್ಟ್ ಚಲೋ ಬಂದ ಅಂದ್ರೆ ಹಿಂದಿನ ಸಲನೂ ಚಲೋ ಐತ್ರಿ ಸರ್.
ಹಾಂ
ಆದರೂ ಹಿಂದಿನಕ್ಕಿಂತಲೂ ಮತ್ತೆ ಈ ಸಲ ಒಳ್ಳೆ ರಿಸಲ್ಟ್ ಅದ ರೀ. ಒಂದೇ ಲೆವೆಲ್ ಕಡ್ಡಿ ರೆಡಿ ಆಗ್ಯಾವ ರೀ.
ಹಾಂ. ಅಲ್ಲ ಸರ್, ನಾನು ಕೇಳೋದನ್ನು ಈಗ ನೀವು ಹೋದ ಸಲ ಮಾಲಿನ ಮೇಲೆ ಕೊಟ್ಟಿದ್ದೆವು, ನಿಮ್ಮದು ಅದರೊಳಗೆ ಏನು ವ್ಯತ್ಯಾಸ ಏನಾಯಿತು?
ಮತ್ತೆಲ್ಲಾನು ಹ್ಞೂ ಮಾಲಿನ್ಯ ಕೊಟ್ಟಿದ್ರಿ.
ಏನು ವೇಟ್ದಾಗ ಆಯಿತು?
ಇಲ್ಲ, ವೇಟ್ನೊಳಗೆ ಹೆಚ್ಚಾತಾರೆ ಸರ್ ಅದು. ವೇಟ್ ಒಳಗೆ ಯಾಕಂದ್ರೆ ನಮ್ಮ ಮಾಲಿಗೆಗೆ ಬೇರೆಯವ್ರ ಮಾಲಿಗೆ ಟ್ಯಾಲಿ ಮಾಡಿದೇವ್ರು ನಾವು.
ವೇಟ್ನಾಗ ಹೆಚ್ಚು. ಹ್ಞೂ ರೀ.
ಯಾಕಂದ್ರೆ ನಾವು ತೂಕ ಆದ ಬಳಿಕ ಶೆಡ್ನ ಮಾಲ ತೆಗೆದು ಬ ಕೂಡಲೇ ಆದರೂ ನಾವು ಅದು ಯಾಕಂದ್ರೆ ಟ್ರೇ ಇಪ್ಪತ್ತು ಕಿಲೋ ತುಂಬಿದ ಬಳಿಕ ಅದು ನಮ್ಮ ಮಾಲಿಗೆ ಅವ್ರ ಮಾಲಿಗೆ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಮದು ವಜನ ಹೆಚ್ಚಾಗ್ಯಾರ ಸರ್.
ಹ್ಞೂ ಹ್ಞೂ.
ಹಾಂ, ವಜನ ಹೆಚ್ಚಾಗ್ಯದ ರೀ.
ವಜನ್ ಹೆಚ್ಚಾಗ್ಯದ. ಓಕೆ ಓಕೆ.
ವಜನ ಫುಲ್ ಹೆಚ್ಚ ಹೆಚ್ಚಾಗ್ಯದ ರೀ.
ಹಾಂ ಸರ್.
ಹಾಂ ರೀ, ಒಳ್ಳೆ ರಿಸಲ್ಟ್ ಅದ ರೀ.
ಓಕೆ. ನಿಮ್ಮ ಜಮೀನು ಇಂಥ ಕಟ್ಕಾಳಿ ಒಂದು ಕಟ್ಕಿನ ಜಮೀನು ಇದ್ದರೂ ಸಹಿತ ನಿಮ್ಮದು ಈಗ ಮಲ್ಚಿಂಗ್ ಮಾಡೀರಿ, ಇದ್ರೊಳಗೆ ಜಮೀನ್ದೊಳಗೆ ಅಲ್ಲಿ ಮಲ್ಚಿಂಗ್ ಮಾಡೋದ್ರೊಳಗೆ ಅಲ್ಲಿ ಏನೇನು ವ್ಯತ್ಯಾಸ ಆಗೈತೆ ಸರ್ ನಿಮ್ಗೆ?
ಹೌದು ಸರ್. ಹಾಂ ರೀ ಸರ್. ಎಲ್ಲಿ ಸರ್? ಆ ಮಲ್ಚಿಂಗ್ ಒಳಗೆ ರೀ?
ಆ ಭೂಮಿ ಭೂಮಿ ಒಳಗೆ ಏನು ವ್ಯತ್ಯಾಸ ಕಂಡು ಬಂದದ ನಿಮ್ಗಲ್ಲಿ?
ಹಾಂ ರೀ ಸರ್. ಅಲ್ಲಿ ಏನಿಲ್ಲ ಸರ್, ಒಳ್ಳೇದು ಇದಾಗ್ಯದ ಸರ್. ಈಗ ಅದು ಮಲ್ಚಿಂಗ್ ಅಂದ್ರೆ ಈಗ ಎರೆಹುಳು ಸ್ವಲ್ಪನೂ ಅಲ್ಲಿ ಪ್ರಾಡಕ್ಟ್ ಉತ್ಪನ್ನ ಆಗ್ಯಾವ್ರಿ ಎಲ್ಲ.
ಈಗ ನೋಡೋಣ ಸರ್. ಹಾಂ ಸರ್.
ಹಾಂ ರೀ. ಮತ್ತು ಜಮೀನು ಅಗದಿ ಮೆತ್ತಗಾಗ್ಯದ ರೀ, ಹಾರ್ಡ್ ಇಲ್ರಿ. ಮತ್ತು ತೇವಾಂಶ ಹೆಚ್ಚದ್ರಿ.
ಹಾಡಿಲ್ಲ, ತೇವಾಂಶ ಹಿಡ್ಕೊಳ್ಳೋಂಥ ಹಿಡ್ಕೊಳ್ಳೋಂಥದ್ದು ಕೆಪಾಸಿಟಿ ಬಂದ್ಬಿಡ್ತದೆ.
ಹಾಂ, ತೇವಾಂಶ ಹೆಚ್ಚು ಹಿಡಿತಾರೆ ಸರ್ ಅದು. ಹಾಂ, ಹಿಡ್ಕೋತಾರೆ, ತೇವಾಂಶ ಹೆಚ್ಚು ಹಿಡಿತಾರೆ.
ಹಾಂ,
ಹೆಚ್ಚಿನ ಪ್ರಮಾಣ ತೇವಾಂಶನೂ ಕಾಪಾಡ್ತದೆ ರೀ ಅದು ಪ್ರಾಡಕ್ಟ್.
ಹೌದು ಸರ್.
ಹಾಂ ರೀ.
ಓಕೆ. ನಿಮಗೆ ಬ್ಯಾಸ್ಗೆ ಬ್ಯಾಸ್ಗೆ ನೀರು ಕಂಬಿದ್ರೂ ದಕ್ಕಿಸ್ಕೊಂಡು ಹೋಗ್ಯಾರ.
ತೇವಾಂಶ ಜಲ್ದಿ ಆರಿ ಬರ ಏ ತಗ್ಸ್ಕೊಂಡ ಸರ್. ಎಲ್ಲಿ ಎಲ್ಲ ಟ್ಯಾಂಕರ್ ನೀರು ಹಾಕಿದೇನು ಅಂದ್ರು ಅದು ಒಟ್ಟ ನಮಗೆ ಎಲ್ಲಾರು ಅಂದ್ರು, ಏಪ್ಪ ಹ್ಯಾಂಗ ಏನು ಸುದ್ದಿ, ನೀರೇ ಇಲ್ಲ, ಹ್ಯಾಂಗೆ ಪಡಾತಿಂಗ ಅಂದ್ರಿ.
ಹ್ಞೂ ರೀ.
ಅಂದ್ರು ತೇವಾಂಶ ಹಂಗೆ ಕಾಯ್ಕೊಂಡು ಬಂದಾರಿ ಅದು. ಹಾಂ, ಕಾಯ್ಕೊಂಡು ಬಂದಾರ.
ಕಾಯ್ಕೊಂಡು ಬಂದವು. ಓಕೆ ಸರ್, ಇದು ಇಷ್ಟೆಲ್ಲ ನಮ್ಗೆ ಮಾಹಿತಿ ಕೊಟ್ಟದಕ್ಕಾಗಿ ಧನ್ಯವಾದಗಳು.
ಹ್ಞೂ ಸರ್. ಹಾಂ, ನಮಸ್ಕಾರ.
ಇನ್ನೊಂದು ಸರ್, ಮ ಇನ್ನೊಬ್ಬ ರೈತರಿಗೆ ಏನು ಹೇಳುವಂಥ ವ್ಯವಸ್ಥೆ ಮಾಡ್ತೀರಿ?
ಏನಿಲ್ಲ ಸರ್, ಇದು ಹೆಂಗಾರ ಸರ್, ಆಟಮ್ ಕಂಪ್ನಿ ಪ್ರಾಡಕ್ಟ್ಗಳು ಸರ್, ಒಳ್ಳೆ ಪ್ರಾಡಕ್ಟ್ ಅದಾವ ರೀ.
Okay sir.
ಯಾವುದ್ರಲ್ಲಿ ಕೆಮಿಕಲ್ ರಹಿತ ಪ್ರಾಡಕ್ಟ್ ಅದ ರೀ.
Okay
ಯಾಕಂದ್ರೆ ಎಲ್ಲ ರೈತರು ದ್ರಾಕ್ಷಿ ಬಾಗ ಅಲ್ಲಿ ದಾಳಿಂಬ್ರ ಅಲ್ಲಿ ಯಾವುದೇ ರೈತರು ಏನದ ಪ್ರತಿಯೊಬ್ಬರು ಇದು ಯೂಸ್ ಮಾಡ್ಬೇಕಂತ ನಾವು ಕೇಳ್ಕೊತೇವ್ರಿ ಸರ್ ಅದೇ.
ಓಕೆ ಓಕೆ ಸರ್, ಇಷ್ಟೆಲ್ಲ ದ ಮಾಹಿತಿ ಕೊಟ್ಟಿರಿ.
ಹಾಂ ರೀ. ನಾವು ಯಾಕಂದ್ರೆ ನಾಲ್ಕರ ಮಂದಿ ರೈತರಿಗೆ ಹೇಳಿದ್ರು ಸರ್, ತಿಳಿಸಿ ಹೇಳೀನಿ ಒಳ್ಳೆ ಪ್ರಾಡಕ್ಟ್ ಅವ.
ಹ್ಞೂ ರೀ.
ಈಗ ನಾ ಮೂರನೇ ವರ್ಷ ನಾ ಬಳಕೆ ಮಾಡ್ತೀನಿ ಸರ್ ಸದ್ಯೀಗ.
ಹೌದು ಸರ್.
ಆದರೂ ಚೆನ್ನಾಗಿ ಎಲ್ಲ ಯಾಕಂದ್ರೆ ರಿಸಲ್ಟ್ ಅದ ಸರ್ ಅದ್ರದ್ದು. ಹಾಂ, ಚಲೋ ಅದ ಸರ್.
ಓಕೆ ಸರ್. ಹಾಂ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್. ನಾನು ಬಿರ ಪುಂಡ್ಲಿಕ್ ಬಿರಾದರ್ ಅಂತ.
ಹಾಂ, ಧನ್ಯವಾದಗಳು, ನಮಸ್ಕಾರ. ಹಾಂ, ನಮಸ್ಕಾರ.
Okay sir.